ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
10 ನಿಮಿಷದ ನಂತರ ತನ್ನ ಪಾಪದ ಬಾಳಿಗೆ ಮಗನ ಮೇಲೆ ಕೋಪ ಮಾಡ್ಕೋಬಾರದು ಎಂದುಕೊಂಡು ಅವನನ್ನ ಕರೆದ್ಲು. ಚಿಂಟು ಸಾರಿ, ಬಾ ಮಗ್ನೆ ಮನೆಗೆ ಹೋಗೋಣ ಎಂದು. ಆದರೆ ಅವನು ಬರಲಿಲ್ಲ. ಹಾಗೆ ಎಲ್ಲೆಡೆ ಹುಡುಕಿದ್ಲು, ಅವನು ಸಿಗ್ಲಿಲ್ಲ. ಅವಳ ಜೀವವೇ ಮಗ, ಈಗ ಅವನಿಲ್ಲ ಅಂದರೆ ಹೇಗಿರ್ತಾಳೆ ಶ್ರೇಯಾ? ಅಲ್ಲಿದ್ದವರನ್ನೆಲ್ಲ ಕೇಳ್ತಾ ಎಲ್ಲೆಡೆ ಹುಡ್ಕೋಕೆ ಶುರು ಮಾಡಿದ್ಲು. ದೋ ಎಂದು ಮಳೆ ಬೇರೆ ಶುರುವಾಯಿತು. ಆದರೂ ಇಡೀ ಪಾರ್ಕ್ ಸುತ್ತಮುತ್ತ ಕೂಡ ಹುಡುಕ್ದವಳಿಗೆ ಮಗ ಸಿಗ್ಲಿಲ್ಲ. ಚಿಂಟು ಚಿಂಟು ಎಂದು ಎಲ್ಲೆಡೆ ಶ್ರೇಯಾ ಮಗನನ್ನು ಹುಡುಕಿ ಹುಡುಕಿ ಸುಸ್ತಾಗಿ ಜೋರಾಗಿ ಸುರಿಯುತ್ತಿದ್ದ ಮಳೆಯ ಮಧ್ಯೆಯೇ ಅಳುತ್ತಾ ಕೂತಳು. ಅವಳನ್ನ ನೋಡಿ ಗುಸುಗುಸು ಅನ್ನೋರು ಬಿಟ್ರೆ ಏನಾಯ್ತು ಅಂತ ಕೇಳೋರೇ ಇಲ್ಲ. ಚಿಂಟು, ನಿನ್ನನ್ನು ಬಿಟ್ಟು ಹೋದ್ಯಾ? ಚಿಂಟು ಸಾರಿ ಕಂದ, ಬಾರೋ ಎಂದು ಬಿಕ್ಕಿ ಬಿಕ್ಕಿ ಅತ್ಲು. ಆದರೆ ಚಿಂಟು ಬರಲೇ ಇಲ್ಲ. ತನ್ನ ದುರದೃಷ್ಟಕ್ಕೆ ಪುಟ್ಟ ಚಿಂಟು ಕೂಡ ದೂರವಾದ ಎಂದು ನೊಂದು ದೇವರಿಗೆ ಹಿಡಿ ಶಾಪ ಹಾಕಿ ಅವಳ ಎಡಕ್ಕೆ ನೋಡಿದಾಗ ದೂರದಲ್ಲಿ ಯಾರ ಜೊತೆಗೋ ಕಾರ್ ಬೋನಟ್ ಮೇಲೆ ಕೂತು ಚಾಕ್ಲೇಟ್ ತಿಂತಿದ್ದ ಮಗ ಕಂಡಿದ್ದ. ನನ್ನ ಮಗನ ಎಂದ್ಕೊಂಡು ಒಂದೇ ಸಮನೆ ಧೋ ಎಂದು ಸುರಿಯುತ್ತಿದ್ದ ಮಳೆಯನ್ನು ಲೆಕ್ಕಿಸದೆ ಓಡೋಡಿ ಆ ಮಗು ಎದುರಿಗೆ ಬಂದು ನಿಂತಾಗ ಅವಳ ಕಣ್ಣರಳಿತು. ಅಲ್ಲಿ ಆ ಕಾರ್ ಬೋನಟ್ ಮೇಲೆ ಕೂತಿದ್ದ ಪುಟಾಣಿ ಬೇರೆ ಯಾರೂ ಅಲ್ಲ, ಅವಳ ಜೀವ, ಅವಳ ಪ್ರಾಣ, ಅವಳ ಕಂದಮ್ಮ ಚಿಂಟು. ಚಿಂಟು ಎಂದು ಕೂಗಿದಾಗ ಅಮ್ಮನ ಕಡೆ ನೋಡಿ ಮಮ್ಮ ಎಂದ ಮುದ್ದಾಗಿ. ಜೋರಾಗಿ ಅಳುತ್ತಾ ಮಗನನ್ನು ಬಾಚಿ ತಪ್ಪಿದ ಶ್ರೇಯಾ ಕಣ್ಣು ಈಗ ಕೆಂಪಾಯಿತು. ಕಾರಣ ಅವನು ಚಾಕ್ಲೇಟ್ ತಿಂತ ಬೋನಟ್ ಮೇಲೆ ಕೂತಿದ್ದದ್ದು ಬೇರೆ ಯಾರ ಜೊತೆಗೂ ಅಲ್ಲ, ಉರ್ಸಿಂಗ ತ್ರಿಶೂಲ್ ಭೂಷಣ್ ಜೊತೆಗೆ. ಹೇ ಅದು ಇವನು ಎಂದು ತ್ರಿಶೂಲ್ ಬಾಯಿ ತೆರೆಯುವ ಮುನ್ನವೇ ಯಾಕೆ ಏನು ಎಂದು ವಿಚಾರಿಸದೆ, ನನ್ನ ಮಗುನ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದೆ? ನನ್ನ ಮಗನ ಜೊತೆಗೆ ನೀನು ಇಲ್ಲಿ ತನಕ ಬರೋದಕ್ಕೆ ಕಾರಣ ಏನು? ಬೇಕು ಅಂತಾನೆ ಮಾಡಿದ್ದೆ ಅಲ್ವಾ? ನಾನು ನಿನಗೆ ಇನ್ಸಲ್ಟ್ ಮಾಡ್ತೆ ಅಂತ ನನಗೆ ಟೆನ್ಷನ್ ಕೊಡಬೇಕು ಅಂತಲೇ ಮಾಡಿದ್ದೆ ಅಲ್ವಾ? ನನ್ನ ಮಗುನ ನನ್ನಿಂದ ದೂರ ಮಾಡಬೇಕು ಅಂತ ನೋಡ್ತಿದ್ಯಾ ಎಂದು ಅರಸ್ತಿದ್ದವಳಿಗೆ ಪರಿಜ್ಞಾನವೇ ಇಲ್ಲ. ಅಲ್ಲೇನಾಗಿರುತ್ತೆ ಎಂದು ಆಲೋಚಿಸುವಷ್ಟು ತಾಳ್ಮೆ ಕೂಡ ಇಲ್ಲ. ಹೇ ಅವನು ಎಂದು ತ್ರಿಶೂಲ್ ಮತ್ತೆ ಬಾಯಿ ತೆರೆಯಬೇಕು, ಸಬೂಬ್ ಕೊಡ್ಬೇಡ, ನನ್ನ ಮಗ ಎಲ್ಲೋದಂತ ಅಲ್ಲೆಲ್ಲ ಹುಡುಕಿ ಅಳ್ತಾ ಇದ್ದೆ, ಗೋಳಾಡ್ತಾ ಇದ್ದೆ, ಅದೆಲ್ಲ ನೋಡ್ತಾ ತಮಾಷೆ ತಗೊಳ್ತಾ ಇದ್ದ ನೀನು. ಆಯ್ತು, ಅಷ್ಟು ನಾನು ಗೋಳಾಡ್ತಿದ್ರು ನಿನಗೆ ಸಮಾಧಾನ ಆಗ್ಲಿಲ್ವಾ? ನಾನೇನು ದ್ರೋಹ ಮಾಡಿದ್ದೀನಿ ನಿನಗೆ? ಅಮ್ಮ ಮಗನ್ ದೂರ ಮಾಡೋಕೆ ನೋಡ್ತಿದ್ಯಾ? ನಿನಗೆ ತಾಯಿ ಇಲ್ವಾ? ನಿನಗೆ ತಾಯಿ ಪ್ರೀತಿ ಗೊತ್ತಿಲ್ವಾ? ಆಕೆ ಏನೇನಂದ್ರೂ ಸುಮ್ಮನೆ ನಿಂತಿದ್ದ ತ್ರಿಶೂಲ್. ಆದರೆ ಯಾವಾಗ ತಾಯಿ ವಿಚಾರ ಬಂತೋ ಆಗ ಕೋಪಗೊಂಡು ಅವಳೆಡೆಗೆ ಹೆಜ್ಜೆ ಇಡಬೇಕು. ಅಮ್ಮ ಶ್ರೇಯಾ ಎಂದ ಚಲಪತಿಯವರ ಧ್ವನಿ ಕೇಳಿಸ್ತು. ತಕ್ಷಣ ಅವ್ರ ಕಡೆಗೆ ನೋಡಿ, ತಾತ ನೀವಾ ಎಂದು ಕೇಳ್ತಾಳೆ. ಅವರಿಗೆ ಸಣ್ಣ ಊಹೆ ಕೂಡ ಇರಲಿಲ್ಲ. ಅಜ್ಜ ಅಲ್ಲಿಗೆ ಬಂದಿರ್ತಾರೆ ಎಂದು ಕೂಡ ಅವಳಿಗೆ ಊಹೆ ಇಲ್ಲ. ನಾನೇ ಕಣಮ್ಮ, ಅದು ಈ ಕಡೆ ನನ್ನ ಮೊಮ್ಮಗನ ಜೊತೆ ಬಂದಿದ್ದೆ. ಈ ಚಿಂಟು ರಸ್ತೆ ಮಧ್ಯೆ ಬಂದ್ಬಿಟ್ಟಿದ್ದ. ತ್ರಿಶೂಲ್ ನೋಡಿ ಕರ್ಕೊಂಡು ಬಂದ. ಆಮೇಲೆ ಗೊತ್ತಾಯಿತು ಇವ್ನು ನಿನ್ನ ಮಗ ಆಯುಷ್ ಅಂತ. ನೀನು ಎಲ್ಲಿದ್ಯೋ ಅಂತ ನಾನು ಪಾರ್ಕ್ ಕಡೆ ಹೋದೆ ಹುಡ್ಕೋಕೆ, ನೀನು ಎಲ್ಲಿದ್ಯಾ ನೋಡು. ಮಗುನ ಬಿಟ್ಟು ಒಬ್ಳೆ ಪಾರ್ಕ್ನಲ್ಲಿದ್ದ. ಏನಮ್ಮ ಇದು ಬೆಂಗಳೂರು, ರಸ್ತೆ ಮಧ್ಯೆ ನಿಂತಿರೋ ದೊಡ್ಡ ದೊಡ್ಡ ಅಂಗಡಿಗಳನ್ನೇ ಬಿಡಲ್ಲ ಜನ, ಆ ರೀತಿ ಗಾಡಿ ಓಡಿಸ್ತಾ ಇರ್ತಾರೆ. ಪುಟ್ಟ ಮಗುನ ರಸ್ತೆ ಮಧ್ಯೆ ಬರೋಕೆ ಬಿಟ್ಟು ನೀನೆಲ್ಲಿದ್ದೆ, ಸ್ವಲ್ಪ ನೋಡ್ಕೋಬಾರ್ದಾ? ನೋಡು, ನಾವು ಹಿರಿಯರು, ನಮಗೆಲ್ಲ ಚಿಂತೆ ಇದ್ದೇ ಇರುತ್ತೆ. ಹಾಗಂತ ಚಿಂತೆಯಲ್ಲಿ ನಮ್ಮ ಮಕ್ಕಳನ್ನ ಮರೀತಾರಾ? ತಪ್ಪಲ್ವಾ? ಅವಕ್ಕೇನು ಗೊತ್ತಾಗುತ್ತೆ ಹೇಳು ಎಂದು ತಿಳಿ ಹೇಳಿದಾಗ, ಹೌದು ತಾತ, ಏನೋ ಆಲೋಚನೆ ಮಾಡ್ತಾ ಚಿಂಟು ನೋಡ್ಕೊಳ್ಳಿಲ್ಲ, ಮತ್ತೆ ತಪ್ಪಾಗಲ್ಲ, ಸಾರಿ ತಾತ ಎಂದವಳ ಕಣ್ಣು ತ್ರಿಶೂಲ್ ಕಡೆ ಸಾಗಿತ್ತು. ಅವನಂತೂ ಅತ್ತತ್ತ ನೋಟ ಮುಖ ಸಿಂಡರ್ಸಿದ್ದ. ನಿನಗೆ ಮಗು ನೋಡ್ಕೊಳ್ಳೋಕ್ಕೆ ಸಹಾಯ ಬೇಕಿದ್ರೆ ನನ್ನ ಕೇಳಮ್ಮ, ಅದಕ್ಕೂ ವ್ಯವಸ್ಥೆ ಮಾಡಿಸೋಣ. ನಿನಗೆ ಅರ್ಜೆಂಟ್ ಕೆಲಸ ಇದ್ದರೆ ಅಪಾರ್ಟ್ಮೆಂಟ್ನಲ್ಲಿ ಪ್ಲೇ ರೂಮ್ ಇದೆ, ಅಲ್ಲಿ ಬಿಟ್ಟು ಹೋಗು, ಅವರು ನೀನು ಬರೋವರೆಗೂ ನೋಡ್ಕೊಳ್ತಾರೆ, ಆಯಿತಾ ಎಂದವರ ಮಾತಿಗೆ ತಲೆ ಆಡಿಸಿದ್ಲು. ಮಳೆ ಜೋರಾಗಿದೆ, ಮನೆಗೆ ನಡಿ, ಮಗುಗೆ ಶೀತ ಆದರೆ ಕಷ್ಟ. ನಿಮ್ಮ ಬಾತ್ರೂಮ್ ಗೀಸರ್ ಕನೆಕ್ಷನ್ ಪೆಂಡಿಂಗ್ ಇದೆ, ಕೆಲಸದವ್ರು ಬಂದಿದ್ದಾರೆ, ಬಾಗಿಲು ತೆಗಿ ನಡಿ, ರೆಡಿ ಮಾಡಿಸ್ತೀನಿ. ಇನ್ಮೇಲೆ ಮಳೆಗಾಲ, ಗೀಸರ್ ಇರಲಿ, ಸೋಲಾರ್ನಲ್ಲಿ ನೀರು ಬೇಗ ಬಿಸಿಯಾಗಲ್ಲ ಎಂದ ಅಜ್ಜನ ಮಾತಿಗೆ ಸರಿ ಎಂದು ತಲೆ ಆಡಿಸಿ ಮತ್ತೆ ತ್ರಿಶೂಲ್ ಕಡೆ ನೋಡಿದ್ಲು. ಚಲಪತಿಯವರೇ, ನಾನು ಮನೆಗೆ ಹೋಗ್ಲಾ? ನೀವು ನರಹರಿ ಜೊತೆಗೆ ಬನ್ನಿ ಎಂದ ಸಿಡುಕು ಮೊಗದಲ್ಲಿ ತ್ರಿಶೂಲ್. ಮೊಮ್ಮಗ ಇರುವಾಗ ನರಹರಿ ಯಾಕೋ, ನಡಿ ನಡಿ ಒಂದು ನಿಮಿಷ ಎಂದು. ಶ್ರೇಯಾ, ನಿನಗೂ ಪರಿಚಯ ಇರಬೇಕು ಅಲ್ವಾ? ನೀನು ನೋಡಿದ ವಿದ್ಯಾನಿಧಿ ಸಂಸ್ಥೆಯ ಹೆಡ್ ಇವರೇ ಎಂದರು ಅಜ್ಜ. ಅಜ್ಜನಿಗೆ ಶ್ರೇಯ ಯಾವಾಗ ವಿದ್ಯಾನಿಧಿ ಎಂದಲೋ ಆಗಲೇ ಅವರಿಗೆ ಗೊತ್ತಿತ್ತಲ್ವಾ ಅಲ್ಲಿ ಯಾಕೆ ಮೀಟ್ ಮಾಡೋದು ತನ್ನ ಮೊಮ್ಮಗನನ್ನೇ ಎಂದು. ಹೀಗಾಗಿ ಆ ರೀತಿ ಕೇಳಿದ್ರು. ಹೌದು ತಾತ ಎಂದಳು. ನೋಡೋ ಮೊಮ್ಮಗನೆ, ಈ ಹುಡುಗಿ ನನಗೆ ಬೇಕಾದ ಹುಡುಗಿ, ಸ್ವಲ್ಪ ಹುಷಾರಾಗಿ ನೋಡ್ಕೋ ಎಂದರು ಅಜ್ಜ. ಅವಳ ಕಡೆ ಗುರಾಯಿಸಿ, ಖಂಡಿತ ಚಲಪತಿಯವರೇ, ಇವರಿಗೆ ಮರ್ಯಾದೆ ಇನ್ನೂ ಮುಂದೆ ಜೋರಿರುತ್ತೆ ಬಿಡಿ ಎಂದು ವ್ಯಂಗ್ಯದ ನಗು ನೀಡಿದ. ಆ ಮಾತಿನ ಒಳ ಅರ್ಥ ಅವಳಿಗಷ್ಟೇ ಅರ್ಥ ಆಗಿತ್ತು. ತಕ್ಷಣ ತಾತ ಪುಟಾಣಿ ಆಯುಷ್ನ ತನ್ನ ಮರಿಮೊಮ್ಮಗ ಎನ್ನುವ ಹಾಗೆ, ನಡೆಯೋ ಲಡ್ಡು, ನಾವು ಕಳ್ಳ ಪೊಲೀಸ್ ಆಡೋಣ, ನಡಿ ನಡಿ ಎಂದು ಹೊತ್ಕೊಂಡು ಒಳ ನಡೆದ್ರು. ಆಕೆ ತ್ರಿಶೂಲ್ ಕಡೆ ನೋಡಿ, ತ್ರಿಶೂಲ್ ನಾನು ನಿಮ್ಮನ್ನ ಎಂದು ಕ್ಷಮೆ ಕೇಳಲು ಬಾಯಿ ತೆರಿಬೇಕು, ಆತ ಬಿರುಗಾಳಿಯ ಹಾಗೆ ಮಾಯವಾಗಿದ್ದ. ಬೇಸರದಲ್ಲೇ ತಾನು ಒಳ ನಡೆದಳು ಶ್ರೇಯಾ. ವೃಷಭ್ ಯಾರೇನೇ ಹೇಳಿದ್ರೂ ಮೌಲ್ಯನ ಮನೆಯೊಳಗೆ ಸೇರಿಸೋಕೆ ತಯಾರಿರಲಿಲ್ಲ. ಮಳೆಯಂತೂ ಥೋ ಎಂದು ಸುರಿಯುತ್ತಿತ್ತು. ನಿಂತಲ್ಲೇ ನಿಂತವಳು ಮಳೆಯಲ್ಲಿ ನೆನೆದು ನಡುಗ್ತಿದ್ಲು ಚಳಿಗೆ ಮೌಲ್ಯ. ಅವಳನ್ನು ನೋಡಿ ಕೌಸಲ್ಯ, ನಾರಾಯಣ್ ಹಾಗೆ ವಿಭಾ ಮೂವರು ನೊಂದುಕೊಂಡರು. ಋಷಿ, ಪಾಪ ಕಣೋ, ಏನೋ ಗೊತ್ತಿಲ್ಲದೆ ಮಾಡಿದಾಳೆ ಬಿಡೋ, ಒಳಗಡೆ ಕರಿಯೋ ಎಂದು ತಾಯಿ ನೊಂದು ಕೇಳ್ತಿದ್ದಾರೆ. ಆದರೆ ವೃಷಭ್ ಮಾತ್ರ ತನ್ನ ರೂಮಲ್ಲಿ ಕೂತು ಲ್ಯಾಪ್ಟಾಪ್ ಮುಂದಿಟ್ಕೊಂಡು ಕೆಲಸ ಮಾಡ್ತಿದ್ದ.
ಋಷಿ, ಮೌಲ್ಯ ಆ ರೀತಿ ಮಾಡೋದಕ್ಕೆ ಕಾರಣ ನಾನು ಕಣೋ. ನಾನು ಕೇಳ್ಕೊಂಡೆ, ಅದಕ್ಕೆ ಮಾಡಿದ್ಲು. ತಪ್ಪು ನಂದು, ಬೇಕಿದ್ರೆ ಶಿಕ್ಷೆ ನಂಗೆ ಕೊಡು, ಅವಳನ್ನ ಮನೆಗೆ ಸೇರಿಸೋ ಎಂದು ವಿಭಾ ಅಕ್ಕ ಕೂಡ ಬೇಡ್ಕೊಂಡ್ಲು. ಯಾರೆಷ್ಟೇ ಕೇಳ್ಕೊಂಡ್ರೂ ವೃಷಭ್ ಮಾತ್ರ ಅಲ್ಗಾಡ್ತಿಲ್ಲ, ಕರಗ್ತಿಲ್ಲ, ಉತ್ತರಿಸುತ್ತಿಲ್ಲ. ಮತ್ತೆ ತಾಯಿ ಮಗಳು ಕಿಟಕಿಯಿಂದ ಮೌಲ್ಯ ಕಡೆ ನೋಡಿದ್ರೂ ಆಕೆಯಂತೂ ಗರುಡ ಗಂಬದ ಹಾಗೆ ನಿಂತಿದ್ದಾಳೆ. ಏನಾದರೂ ವೃಷಭ್ನ ಬಿಟ್ಟು ಹೋಗೋದಿಲ್ಲ ಎನ್ನುವಂತೆ. ಋಷಿ ಎಂದು ಮತ್ತೆ ಬರುವ ವಿಭಾ, ವೃಷಭ್ ಅವಳಿಗೆ ಮನೆಯೊಳಗಡೆ ಬರೋಕೆ ಹೇಳು, ನಾನು ನಿನ್ನ ತೋರಿಸಿರೋ ಹುಡುಗನ ಜೊತೆಗೆ ಮದುವೆ ಆಗ್ತೀನಿ, ಖಂಡಿತ ನೀನು ತೋರಿಸಿರೋ ಹುಡುಗನ ಜೊತೆಗೆ ಮದುವೆ ಆಗ್ತೀನಿ, ಪ್ಲೀಸ್ ಕಣೋ ಮೌಲ್ಯನ ಒಳಗಡೆ ಕರಿ ಎಂದು ಇಷ್ಟವೆಲ್ಲ ಮದುವೆಗೂ ಒಪ್ಪಿಗೆ ಕೊಡ್ತಾಳೆ ವಿಭಾ. ಆಗ ಅಕ್ಕನ ಕಡೆ ನೋಡಿ, ವಿಭಾ ಅಕ್ಕ, ನೀವು ತಲೆ ಮೇಲೆ ತಲೆ ಬಿದ್ದರೂ ಕೈ ಹಿಡಿಯೋ ಹುಡುಗ ತಮಸ್ಸೆ. ಸೂರ್ಯನ ಕೈ ಹಿಡಿಯೋಕೆ ವೃಷಭ್ ಬಿಡಲ್ಲ. Because ಅವನೊಬ್ಬ ಚೀಪ್ ಥರ್ಡ್ ಕ್ಲಾಸ್ ವ್ಯಕ್ತಿ. ನನ್ನ ಮೇಲಿನ ದ್ವೇಷಕ್ಕೆ ನಿಮ್ಮನ್ನು ಪ್ರೀತಿ ಅಂತ ಮೋಸ ಮಾಡ್ತಿದ್ದಾನೆ. ನನ್ನ ಮನೆಯವರಿಗೆ ಮೋಸ ಮಾಡೋಕೆ ನಾನು ಬಿಡಲ್ಲ. ಅದು ಈ ಮೌಲ್ಯ ಬಂದರೂ ಸರಿ, ಅವಳಪ್ಪ ಬಂದರೂ ಸರಿ ಎಂದು ಮತ್ತೆ ಲ್ಯಾಪ್ಟಾಪ್ ಹಿಡಿದು ಕೂತಾಗ ವಿಭಾ ಕಣ್ಣಲ್ಲಿ ನೀರಾವರಿಸಿತು. ಸೂರ್ಯ ಮೋಸಗಾರನೋ ಇಲ್ಲವೋ ಗೊತ್ತಿಲ್ಲ, ಆದರೆ ಆಕೆಯಂತೂ ಮನ್ಸಾರೆ ಪ್ರೀತಿಸಿದ್ದು ನಿಜವಾಗಿತ್ತು. ಹೀಗಾಗಿ ತನ್ನ ಪ್ರೀತಿಗೆ ತನ್ನ ತಮ್ಮನೇ ಅಡ್ಡಿ ಎಂದು ಅಳು ಬಂದಿತ್ತು ಅವಳಿಗೆ. ಇತ್ತ ಮನೆಯೊಳಗೆ ಬಂದು, ತಾತ ಕಾಫಿ ಟೀ ಏನು ಕುಡಿತೀರಾ ಎಂದು ಕೇಳಿದ್ಲು ಶ್ರೇಯ. ಮನೆಯಲ್ಲಿ ಹಿರಿಮಗಳಾಗಿ ಬೆಳೆದವಳಿಗೆ ದೊಡ್ಡವರು ಚಿಕ್ಕವರು ಎಂಬ ಭಯಭಕ್ತಿ ಹೆಚ್ಚಿತ್ತು. ಹೀಗಾಗಿ ಅತಿಥಿ ಸತ್ಕಾರಕ್ಕೆ ಸದಾ ಮುಂದಿರುವ ಗುಣ ಅವಳದು. ನನಗೆ ಬಿಸಿ ಬಿಸಿ ಶುಂಠಿ ಟೀ ಕೊಡು ಮಗಳೇ ಎಂದರು ಅಜ್ಜ. ಸರಿ ಎಂದವಳು ತ್ರಿಶೂಲ್ ಕಡೆ ನೋಡಿ, ನಿಮಗೆ ಎಂದು ಕೇಳಿದಾಗ, ಚಲಪತಿಯವರೇ ಟೀ ಮನೆಗೆ ಹೋಗಿ ಕುಡಿಬಹುದಿತ್ತು ತಾನೆ, ಇಲ್ಲೇನು ಅವಸರ ಎಂದ ಕೋಪದಲ್ಲಿ. ಅವಳ ಮೇಲಿನ ಕೋಪವೇ ಎಲ್ಲದಕ್ಕೂ ಕಾರಣ ಎಂದು ಅವಳಿಗೆ ಗೊತ್ತಿತ್ತು. ಆದರೆ ಅಜ್ಜ ಇವನದು ಸಿಡಿಮಿಡಿ ಗುಣವೆಂದು ತಿಳಿದ್ರು. ಅಯ್ಯೋ, ಯಾವ ಕರ್ಮಕ್ಕೆ ಭೂಷಣ ಅಂತ ಹೆಸರಿಟ್ನೋ, ತಾಳ್ಮೆ ಮನುಜನಿಗೆ ಭೂಷಣ ಅಂತ ಗೊತ್ತಿಲ್ವೇನೋ ಎಂದು ಗದರಿ, ಕೂತ್ಕೊಳ್ಳೋ ಸುಮ್ಮನೆ, ಆ ಮಗುಗೆ ಏನು ಬೇಕು ಅಂತ ಹೇಳು. ಮನೆಯಲ್ಲಿ ಆ ಸರ್ವರ್ ಸೋಮಣ್ಣ ಮಾಡಿಕೊಡೋ ಅಡುಗೆ ಕಾಫಿ ಟೀ ತಿಂದು ಕುಡಿದು ನಾಲ್ಗೆ ಕೆಟ್ಟಿದೆ. ಮನೆಯಲ್ಲಿ ಹೆಣ್ಣಿರಬೇಕು ಕಣೋ, ಅವ್ರ ಕೈಯಲ್ಲಿ ತಿನ್ನೋ ಅಡುಗೆ ಊಟಕ್ಕೆ ಸರಿಸಾಟಿ ಯಾವುದೂ ಇಲ್ಲ ತಿಳ್ಕೊ ಎಂದು ಅಜ್ಜ ತಮ್ಮ ಮನೆಗೆ ಸೊಸೆನ ಕರೆಸೋ ಎಂದು ಇಂಡೈರೆಕ್ಟಾಗಿ ಕೇಳಿದ್ರು. ನೋಡಿ, ನಮ್ಮ ಮನೇಲಿ ಯಾವ ಹೆಂಗಸರು ಇರೋದು ಬೇಡ ಅಂತ ನಿರ್ಧಾರ ಮಾಡಿದ್ದಕ್ಕೆ ನಾನು ಆ ಮನೆಯಲ್ಲಿರೋದು. ಸುಮ್ಮನೆ ಈಗ ಯಾರ್ಯಾರ ಮುಂದೆಯೋ ಹಳೆ ಬಾಕಿ ತೆಗಿಬೇಡಿ ಎಂದವನು, ಬೇಗ ಟೀ ಮಾಡ್ಕೊಂಡು ಬನ್ನಿ ಅವ್ರಿಗೆ, ನನಗೇನು ಬೇಡ ಎಂದ ಶ್ರೇಯ ಕಡೆ ನೋಡಿ. ತಲೆ ಆಡಿಸಿ ಅಡುಗೆ ಮನೆಗೆ ಹೋಗಿ ಟೀ ಮಾಡಿ ತಂದು ಅಜ್ಜನಿಗೆ ಕೊಟ್ಲು. ಆದರೂ ತ್ರಿಶೂಲ್ ಕಡೆಯೇ ಇತ್ತು ಗಮನ. ಅವನಂತೂ ಮುಳ್ಳಿನ ಮೇಲೆ ಕೂತಂತೆ ಸಿಡ್ಕಾಡ್ತಿದ್ದ. ಅವಳ ಕೈ ಟೀ ಕುಡಿದ ಛಲಪತಿ, ಅದ್ಭುತ ಮಗಳೇ, ಅದ್ಭುತ, ಅದೆಷ್ಟು ರುಚಿ ಇದೆ, ತುಂಬ ವರ್ಷಗಳೇ ಕಳೆದಿತ್ತು ಇಂಥ ಟೀ ರುಚಿಯಾಗಿ ಕುಡಿದು ನಾಲ್ಗೆಗೆ ಹೊಸ ಚೈತನ್ಯ ಬಂತು. ಅದ್ಭುತ ಮಗಳೇ, ಇಂಥ ಟೀ ಕುಡಿಯೋಕೆ ಪುಣ್ಯ ಮಾಡಿರಬೇಕು ಎಂದು ಹೊಗಳ್ತಾ ಅಜ್ಜ ಕುಡಿಯುವಾಗ ತ್ರಿಶೂಲ್ ಭೂಷಣ್ಗೆ ತಾನೂ ಕುಡಿಬೇಕಿತ್ತು ಅನ್ಸಿದ್ದು ಮಾತ್ರ ನಿಜ. ಆದರೆ ಒಣ ಜಂಬ ಕಡಿಮೆ ಇಲ್ಲ. ಕೆಲ್ಸದವ್ರು ಬಂದು, ಸರ್ ಗೀಸರ್ ವರ್ಕ್ ಆಗ್ತದೆ ಚೆಕ್ ಮಾಡಿ ಎಂದರು. ಆಗ ಅಜ್ಜ ಶ್ರೇಯಾ ಕಡೆ ನೋಡಿ, ಶ್ರೇಯಾ ಹೋಗಿ ಚೆಕ್ ಮಾಡಿ ನೋಡು ಎಂದರು. ಸರಿ ತಾತ ಎಂದು ಆಕೆ ಹೋಗುವಾಗ ತ್ರಿಶೂಲ್, ಹೊಸ ಮನೆ, ಯಾವ ಸ್ವಿಚ್ ಹೇಗೆ ಉಪಯೋಗಿಸ್ಬೇಕೋ ಅವಳಿಗೆ ಹೆಲ್ಪ್ ಮಾಡು ಹೋಗು ಎಂದರು. ಅಜ್ಜನ ಕಡೆಗೆ ದುರುಗುಟ್ಟಿ ಹೋದ. ಈಗ ಮಳೆ ತುಪ್ಪಟ್ಟಾಯಿತು. ನಿಂತಿದ್ದ ಮೌಲ್ಯ ಕೈಕಾಲು ಹಿಡ್ಕೊಳ್ತಿತ್ತು. ನಿಲ್ಲಲಾಗದ ಹಾಗೆ ಆ ಮಳೆಯಲ್ಲಿ ಪ್ರಾಣ ಬಿಡುವ ಹಾಗೆ ಕಂಡಿತ್ತು ಅವಳ ಮೊಗ. ನೋಡಿದ ಕೌಸಲ್ಯಗೆ ಕೋಪ ಬಂತು. ಋಷಭ್, ಹೋಗಿ ನನ್ನ ಸೊಸೆನ ಮನೆಯೊಳಗೆ ಕರ್ಕೊಂಡು ಬಾ ಈಗಲೇ, ಇಲ್ಲ ಅಂದರೆ ನಾವು ಮನೆಯಲ್ಲಿರೋದಿಲ್ಲ ಅಷ್ಟೇ ಎಂದು ಹೆದರಿಸಿದ್ರು. ಓಕೆ ಮಮ್ಮಿ, ನೀವು ಇರಬೇಡಿ, ನಾನು ಇರಲ್ಲ. ಆದರೆ ಇವಳಂತೂ ಮನೆಯೊಳಗೆ ಬರೋಕ್ಕೆ ನಾನು ಬಿಡಲ್ಲ. ಅವಳು ಮಾಡಿರೋದು ಸಣ್ಣ ತಪ್ಪಲ್ಲ, ದೊಡ್ಡ ಅವಮಾನ. ಆ ಹುಡುಗನ ಮನೆಯವ್ರಿಗೆ ಅವಳು ಮಾಡಿರೋದು ದೊಡ್ಡ ಅವಮಾನ. ಅದಕ್ಕೆ ಅವಳಿಗೆ ವರ್ಧನ್ ಮನೇಲಿ ಇರೋ ಜಾಗ ಇಲ್ಲ, ಯೋಗ್ಯತೆ ಕೂಡ ಇಲ್ಲ. ಇನ್ನೂ ಹೆಚ್ಚಿಗೆ ಮಾತಾಡಿದ್ರೆ ನಿಮ್ಮ ಯಾರ ಕಣ್ಣಿಗೂ ನಾನು ಬೀಳಲ್ಲ ಅಷ್ಟೆ ಎಂದು ಕೆಟ್ಟ ಕೋಪದಿಂದ ಎಚ್ಚರಿಸಿ ಲೈಟ್ ಹಾರಿಸಿ ಬೆಡ್ ಮೇಲೆ ಮಲಗ್ಬಿಟ್ಟ. ಅಮ್ಮ ಮಗಳಿಬ್ರು ಬೇರೆ ದಾರಿ ಕಾಣದೆ ಬೇಸರದಲ್ಲೇ ಅವನ ರೂಮಿಂದ ಹೊರ ನಡೆದ್ರು. ಮೌಲ್ಯ ಮಾತ್ರ ಅವನ ರೂಮ್ ಕಿಟಕಿಯ ಕಡೆ ನೋಡ್ತಾ ನಿಂತೇ ಇದ್ಲು. ಬಾತ್ರೂಮ್ ನಿಜಕ್ಕೂ ತುಂಬ ವಿಶಾಲವಾಗಿತ್ತು. ಗೀಸರ್ ಕಡೆ ನೋಡಿ ಸ್ವಿಚ್ ಬೋರ್ಡ್ ಗಮನಿಸಿ ಯಾವ ಸ್ವಿಚ್ ಎಂದು ಚೆಕ್ ಮಾಡ್ತಿದ್ಲು. ಅದಲ್ಲದೆ ಅವಳಿಗೆ ಹೊಸ ಜಾಗ, ಏನ್ ಮುಟ್ಟಿದ್ರೆ ಏನಾಗುತ್ತೋ ಎಂಬ ಸಣ್ಣ ಭಯ. ಬಿರುಸಾಗಿ ಬರುವ ತ್ರಿಶೂಲ್ ಸ್ವಿಚ್ ಬೋರ್ಡ್ ಮೇಲೆ ರೆಡ್ ಮಾರ್ಕ್ ಇದ್ದ ಸ್ವಿಚ್ ಹಾಕಿ, ಇದು ಗೀಸರ್ ಸ್ವಿಚ್ ಎಂದಿದ್ದ. ಅವನ ಧ್ವನಿ ಸರಿಯಾಗಿ ಅವಳ ಕಿವಿಗೆ ಗುರಿ ಮಾಡಿ ಹೇಳಿದ ಹಾಗಿತ್ತು. ಒಂದು ಕ್ಷಣ ಬೆಚ್ಚು ಬಿದ್ದು ಆತನ ಕಡೆ ನೋಡಿದ್ಲು. ಇನ್ನು ಮುಖ ಗಂಟಿಕ್ಕಿ ನೋಡ್ತಾ, ಗೀಸರ್ ಆನ್ ಆಗಿದೆ, ಸ್ವಿಚ್ ಆಫ್ ಆಟೋಮ್ಯಾಟಿಕ್ ಆಗುತ್ತೆ, ಆದರೂ ಬಿ ಕೇರ್ಫುಲ್, ಮಕ್ಕಳ ಕೈಗೆ ಸಿಗಬಾರ್ದು ಅಂತ ಸ್ವಿಚ್ ಬೋರ್ಡ್ ಮೇಲೆ ಹಾಕ್ಸಿದ್ದಾರೆ. ನಿಂಗೆ ಎತ್ತರ ಅನ್ಸಿದ್ರೆ ಆ ವುಡನ್ ಚೇರ್ ಬಳಸ್ಬೋದು ಎಂದ. ಆತ ಏನೇನು ಹೇಳ್ತಿದ್ದಾನೋ ಅದಕ್ಕೆಲ್ಲ ಮೀರಿ ಅವಳಿಗೆ ಕ್ಷಮೆ ಕೇಳೋದಷ್ಟೇ ಗುರಿ ಈಗ. ಅದು ನೀವಾಗಲೇ ಎಂದು ಆಕೆ ಬಾಯಿ ತೆರೆಯುವ ವೇಳೆಗೆ ಆತ ಬಾತ್ರೂಮ್ನಿಂದ ಹೊರಬಂದಿದ್ದ. ಮಳೆಯಂತೂ ಹೆಚ್ಚಾಗುತ್ತಲೇ ಇತ್ತು ವಿನಃ ಕಡಿಮೆ ಆಗ್ತಿಲ್ಲ. ನೋಡಿ ನೋಡಿ ಬೇಸತ್ತವರು ಗಂಡನ ಬಳಿ ಹೋಗಿ ಮಗನ ಮೇಲೆ ದೂರು ಕೊಡ್ತಾರೆ ಕೌಸಲ್ಯ. ಆದರೆ ನಾರಾಯಣ್ ಅವರು ಮಗನ ಪರವೇ ನಿಲ್ತಾರೆ. ನೋಡು ಕೌಸಲ್ಯ, ಮೌಲ್ಯ ಮಾಡಿರೋದು ಸಣ್ಣ ತಪ್ಪಲ್ಲ. ಮದುವೆ ಬೇಡ ಅಂತ ವಿಭಾ ಹೇಳಿದ್ರೆ ಮುಗ್ದಿತ್ತು. ಇಲ್ಲ ಈ ಮದುವೆಗೆ ಒಪ್ಪಿಗೆ ಇಲ್ಲ ಅಂತ ಮೊದಲೇ ಹೇಳಿದ್ರೂ ಆಗ್ತಿತ್ತು. ಇಲ್ಲ ಅವ್ರ ಮುಂದೆ ಏನೂ ಹೇಳ್ದೆ ಅವ್ರು ಹೋದ ನಂತರ ನಮ್ಮ ಬಳಿ ಮಾತಾಡಬಹುದಿತ್ತು. ಅದೆಲ್ಲ ಬಿಟ್ಟು ಆ ಹುಡುಗನ ನಡತೆಗೆ ಮಸಿ ಬಳಿಯುವ ಕೆಲಸ ಮಾಡಬೇಕಿತ್ತಾ ಹೇಳು? ಅದಕ್ಕೆ ಈ ವಿಚಾರದಲ್ಲಿ ನಾನು ನನ್ನ ಮಗನ ಪರವೇ, ಅವನ ನಿರ್ಧಾರ ಸರಿ ಇದೆ, ನೀನು ಆಲೋಚಿಸಬೇಡ ಎಂದು ಮಲಗಿದ್ರು. ಮೌಲ್ಯ ಆ ರೀತಿ ಮದುವೆ ನಿಲ್ಲಿಸಿದ್ದು ತಪ್ಪಾಗಿತ್ತು. ಅದೇ ಕಾರಣಕ್ಕೆ ಯಾರೂ ಈಗ ಅವಳನ್ನು ವೃಷಭನಿಂದ ಬಚಾವ್ ಮಾಡೋಕ್ಕೆ ಆಗ್ತಿಲ್ಲ.
ಸೋದಂತೆ ಸುಮ್ಮನಾದರೂ ಕೌಸಲ್ಯ. ತ್ರಿಶೂಲ್ ಮೊದಲೇ ಹುಡುಗಿರ ವಿಚಾರದಿಂದ ದೂರ ಇರುವ ಹುಡುಗ, ಅದಲ್ಲದೆ ವಾದ ಮಾಡೋಕೆ ಚೂರು ಇಷ್ಟಪಡದ ವ್ಯಕ್ತಿ. ಅವಳು ಪ್ರತಿ ಬಾರಿ ಅವನನ್ನ ತಪ್ಪಿತಸ್ಥರ ಹಾಗೆ ನೋಡಿ ಬಾಯಿಗೆ ಬಂದಿದ್ದು ಮಾತಾಡಿದ್ರೆ ಹೇಗೆ ಸಹಿಸ್ತಾನೆ? ಆದರೂ ಏನೊಂದು ಮಾತಾಡದೆ ಹೊರ ನಡೆದ. ಇನ್ನು ಶ್ರೇಯ ಸಿಕ್ಕಾಪಟ್ಟೆ ನೊಂದಿರುವ ಹೆಣ್ಣು. ಅವಳ ಜೀವನದಲ್ಲಿ ಎಷ್ಟೆಲ್ಲ ನಡೆದು ಹೋಗಿದೆ ಎಂದು ಅವಳಿಗಷ್ಟೇ ಗೊತ್ತು. ಕೆಲ ಸತ್ಯ ಯಾರಿಗೂ ಹೇಳದೆ ಒಳಗೆ ನೊಂದು ಬೆಂದು ಬದುಕುತ್ತಿರುವ, ಕೇವಲ ಅವಳ ಮಗನಿಗಾಗಿ ಬದುಕುತ್ತಿರುವ ತಾಯಿ. ಹೀಗಿರುವಾಗ ಅವನೇ ಕಾಣೆಯಾದ ಅಂದರೆ ಎಷ್ಟು ಹೆದರಿಕೆ ಆಗತ್ತೆ. ಅದೇ ಭಯದಲ್ಲಿ ಏನೇನೋ ಒದರಿದ್ದು ನಿಜ. ಹಾಗಂತ ಅಂದಿದ್ದೇ ಸರಿ ಎಂದು ವಾದ ಮಾಡೋ ಹೆಣ್ಣಲ್ಲ ಅವಳು. ತನ್ನ ತಪ್ಪಿಗೆ ಕ್ಷಮೆ ಕೇಳುವ ಗುಣದವಳು. ಹೀಗಾಗಿ ಓಡೋಡಿ ಬಂದಳು ಅವನ ಹಿಂದೆ. ತ್ರಿಶೂಲ್ ಎಂದು ಆಕೆ ಕರೆದ ಕೂಡಲೇ ನಿಂತು ಬಿಟ್ಟ. ತಕ್ಷಣ ಓಡ್ ಬಂದು, ತ್ರಿಶೂಲ್ನ ನಿಜಕ್ಕೂ ನಿಮ್ಮನ್ನ ತಪ್ಪಾಗಿ ತಿಳಿದು ಬಾಯಿಗೆ ಬಂದಿದ್ದು ಮಾತಾಡ್ಬಿಟ್ಟೆ, ಸಾರಿ, ಆ ರೀತಿ ಮಾತಾಡಬಾರ್ದಿತ್ತು ಎಂದಳು. ಕ್ಷಮೆ ಕೇಳೋಕೆ ಹಿಂಜರಿಯುವ ಹುಡುಗಿಯಲ್ಲ ಅವಳು. ಆದರೂ ಆತ ಸುಮ್ಮನೆ ಇದ್ದಾಗ, ತ್ರಿಶೂಲ್ನ ನಿಮ್ಮನ್ನ ಆಗಲೇ ಹೇಗೆಗೋ ಮಾತಾಡಿಸ್ಕೊಂಡೆ, ಬಾಯಿಗೆ ಬಂದಿದ್ದೆಲ್ಲ ಹೇಳಿದ್ದೀನಿ, ಅದೆಲ್ಲ ಕೋಪದಲ್ಲಿ ಭಯದಲ್ಲಿ ಸಂಕಟದಲ್ಲಿ ಹೇಳಿದ ಮಾತು, ಪ್ಲೀಸ್ ಮನಸ್ಸಿಗೆ ಹಾಕೋಬೇಡಿ, ಅದು ಅಪ್ಪ ಅಮ್ಮನ ಬಗ್ಗೆ ಬೇರೆ ಎಂದು ಸಮಜಾಯಿಸಿ ಹೇಳಬೇಕು. ಆಗ್ನಿಂದ ಹಿಡಿದಿಟ್ಟಿದ್ದ ಕೋಪದಲ್ಲಿ ಅವಳನ್ನು ಅಲ್ಲೇ ಗೋಡೆಗೆ ಒರಗಿಸಿದ ತ್ರಿಶೂಲ್. ಒಂದು ಕ್ಷಣ ಅವಳಿಗೆ ಗಾಬರಿ ಆಯಿತು. ಇದೇನಪ್ಪ ಇವನು ಈ ರೀತಿ ಆಡ್ತಿದ್ದಾನೆ ಎಂದು ಕಣ್ಣು ಬಾಯಿ ಬಿಟ್ಲು. ಹಾಗೆ ಅವಳ ಗಂಡನ ನೆನಪಾಯಿತು. ಆತ ಚಾಕು ತೆರೆಯುತ್ತಿದ್ದ ಪರಿ ನೆನೆದು ಗಪ್ಚುಪಾದಂತೆ ನಿಂತ್ಬಿಟ್ಲು. ಹೌದು, ನನಗೆ ಅಮ್ಮ ಅಪ್ಪ ಇಬ್ಬರೂ ಇಲ್ಲ. ನನಗೆ ತಾಯಿ ಪ್ರೀತಿ ತಂದೆ ಕಾಳಜಿ ಸಿಕ್ಕಿಲ್ಲ. ನೀನು ಕೊಡ್ತೀಯಾ? ನೀನು ಕೊಡೋಕೆ ಸಾಧ್ಯನಾ ಹೇಳು? ನಿನಗೆ ನಿನ್ನ ಮಗ ಕಾಣಿಸ್ಲಿಲ್ಲ ಅಂತ ಭಯ ಆಯಿತು, ಅದಕ್ಕೆ ಬಾಯಿಗೆ ಬಂದಿದ್ದು ಬೊಗಳ್ದೆ. ಈಗ ನಾನು ಕೂಡ ನನ್ನ ತಂದೆ ತಾಯಿ ಯಾವತ್ತೂ ಕಾಣಿಸೇ ಇಲ್ಲ ಅಂತ ನಿನಗೆ ಬಾಯಿಗೆ ಬಂದಿದ್ದು ಬೈದರೆ ಸಿಗ್ತಾರಾ, ಬರ್ತಾರಾ ಹೇಳು ಎಂದು ಗುಡುಗಿ ಹತ್ರ ಬಂದು, ನಾನಾಗಿ ಯಾರ ತಂಟೆಗೂ ಹೋಗಲ್ಲ, ಹಾಗೆ ನನ್ನ ತಂಟೆಗೆ ಬಂದವರನ್ನು ಸುಮ್ಮನೆ ಕೂಡ ಬಿಡಲ್ಲ. ನನಗೆ ಕೊಟ್ಟು ಅಭ್ಯಾಸ, ತಗೊಂಡಲ್ಲ ಎಂದು ಆತ ಹೇಳುವಾಗ ಅವನ ಮೊಗ ಅವಳ ಮೊಗದಿಂದ ಕೇವಲ ಕೂದಲಿನ ಅಂತರದಲ್ಲಿತ್ತು ಅಷ್ಟೆ. ಹೆದರುತ್ತಾ ಯಾವ್ದ್ಯಾವುದೋ ಕೆಟ್ಟ ಗಳಿಗೆಯನ್ನು ನೆನೆಯುತ್ತಾ, ದೂರ ನಿಲ್ಲಿ ಪ್ಲೀಸ್ ಎಂದು ಮುಖ ಕಿವುಚಿ ಹೇಳಿದ್ಲು. ಅವಳಿಗೆ ಏನು ಹಿಡಿಸ್ಲಿಲ್ವೋ ಅದೇ ಮಾಡಿ ಕಾಡುವ ಸಲುವಾಗಿ ಮತ್ತಷ್ಟು ಹತ್ರಕ್ಕೆ ಬಂದಿದ್ದ ತ್ರಿಶೂಲ್ ಭೂಷಣ್. ಈಗಂತೂ ಅವಳಿಗೆ ಉಸಿರಾಡಲು ಘಾಸಿ ಆಯಿತು. ಅವನು ಉಸಿರು ಅವಳ ಕೆನ್ನೆಗಳಿಗೆ ತಾಗುವಷ್ಟು ಹತ್ತಿರದಲ್ಲಿದ್ದಾನೆ. ಅವಳ ಹೃದಯ ಹೆದರಿಕೆಯಿಂದ ಬಡ್ಕೊಂಡ್ರೆ ಅವಳ ಬೆವರು ಮುಖ ನೋಡಿ ಮಜಾ ತಗೊಳ್ತಿದ್ದ ತ್ರಿಶೂಲ್. ಪ್ಲೀಸ್ ಹಿಂದೆ ಹೋಗಿ ಪ್ಲೀಸ್ ಎಂದು ಕಣ್ಣು ಮುಚ್ಚಿ ಬಿಕ್ಕುತ್ತಾ ಕೇಳ್ಕೊಂಡವಳನ್ನು ಇನ್ನಷ್ಟು ಕಾಡಲು ಅವನಿಗೂ ಹಿಡಿಸ್ಲಿಲ್ಲ. ದೂರ ಸರಿದ. ಸುಧಾರಿಸಿಕೊಳ್ಳುತ್ತಾ ಅವನ ಕಡೆ ನೋಡಿದವಳ ಮೊಗದಲ್ಲಿ ಅಳು. ಅದನ್ನು ಕಂಡು ನಗುತ್ತಾ,
ಇಲ್ಲಿ ಏನು ಕೊಟ್ಟಿಯೋ ಅದನ್ನು ನಾನು ನಾಳೆ ಸ್ಕೂಲ್ನಲ್ಲಿ ಕೊಡ್ತೀನಿ, ಓಕೆನಾ ಸಂತೂರ್ ಮಮ್ಮಿ
ಎಂದ. ಸಂತೂರ್ ಮಮ್ಮಿನ? ಪ್ಲೀಸ್ ಶ್ರೇಯ ಅಂತ ಕರೀರಿ ಎಂದು ಆಶ್ಚರ್ಯದಿಂದ ನೋಡುವಾಗ,
ನಿನ್ನ ನೋಡಿ ನಿನಗೆ ಮದುವೆ ಆಗಲ್ಲ ಅಂದ್ಕೊಂಡಿದ್ದೆ. ನಿನ್ನ ಮಗ ಇವತ್ತು ಮೊಮ್ಮ ಅಂದಾಗಲೇ ಗೊತ್ತಾಗಿದ್ದು ನೀನು ಯಾರೋ ಈಗಾಗಲೇ ಬರೆದಿರುವ ನೋಟ್ಬುಕ್ ಅಂತ. ನಿನ್ನ ನೋಡಿದ್ರೆ ಸಂತೂರ್ ಮಮ್ಮಿ ಅಂದೆ ಇನ್ನೇನು ಅನ್ನೋಕ್ಕೆ ಸಾಧ್ಯ
ಎಂದವನ ಮಾತು ಕೇಳ್ತಾ ಅವಳ ಕಣ್ಣಲ್ಲಿ ನೀರಾವರಿಸಿತು. ಆತ ಅವಳನ್ನು ಬಿಟ್ಟು ಇನ್ನೇನು ಹೊರಗಡೆ ಹಾಲಿಗೆ ಹೋಗಬೇಕು, ಪ್ಲೀಸ್ ಹಾಗೆ ಸದಸ್ಬೇಡಿ, ಅವೆಲ್ಲ ತಪ್ಪು ಎಂದು ಆಕೆ ಹೇಳುವಾಗ ವಾಪಸ್ಸಾದವ ಅವಳ ಕೈ ಹಿಡಿದು ತನ್ನ ಬಳಿ ಎಳೆದುಕೊಂಡವನು, ಯಾರ ಬದುಕಲ್ಲೂ ನಾನು ಹೋಗಲಿಲ್ಲ, ನೀನಾಗಿ ನೀನೇ ನನಗೆ ಆಹ್ವಾನ ಮಾಡಿದ್ಯಾ. ಈಗ ತಪ್ಪು ಒಪ್ಪಿನ ಮಾತು ಬೇಡ. ನಾಳೆ ಸ್ಕೂಲಿಗೆ ಬಾ, ಬಲಿ ಪೂಜೆಗೆ ಎಲ್ಲ ತಯಾರಿ ಮಾಡಿ ಕಾಯ್ತಿರ್ತೀನಿ ಎಂದು ಕೈ ಬಿಟ್ಟು ವ್ಯಂಗ್ಯದ ನಗು ನೀಡಿ ಹೋಗಿದ್ದ. ಅವನು ಮಾತು ಕೇಳಿ ಹೆದರಿದ್ದು ನಿಜ ಹುಡುಗಿ. ಮುಂದೇನಾಗತ್ತೆ ನೋಡಬೇಕು. ಇನ್ನು ವಿಭಾ ಮೌಲ್ಯ ಬಳಿ ಬಂದು, ಮೌಲ್ಯ, ಅವನು ಕರಗ್ತಿಲ್ಲ, ನೀನು ಮಳೆಯಲ್ಲಿ ಯಾಕೆ ನಿಂತಿದ್ಯಾ, ಈ ಕಡೆ ಬಾ, ಔಟೋಸ್ ಬಳಸು, ಹೋಗು ಎಂದಳು. ಆದರೆ ಮೌಲ್ಯ ಏನೂ ಮಾತಾಡ್ತಿಲ್ಲ. ಕೇವಲ ವೃಷಭ್ ರೂಮಿನತ್ತಲೇ ದೃಷ್ಟಿ ಸೇರಿಸಿ ನಿಂತಿದ್ದಾಳೆ. ಜೋರು ಮಳೆಯಲ್ಲಿ ಜೋರು ಜೋರಾಗಿ ವಿಭಾ ಹೇಳ್ತಾ ಇದ್ದಿದ್ದು ಕಿಟಕಿ ತೆರೆದು ಮಲಗಿದ್ದು ವೃಷಭ್ ಕಿವಿಗೂ ಕೇಳಿಸ್ತಿತ್ತು. ಆದರೆ ಪ್ರತಿ ಬಾರಿ ಮೌಲ್ಯ ದುಡುಕು ಸ್ವಭಾವವೇ ಅವಳಿಗೆ ಮುಳ್ಳಾಗುತ್ತದೆಂದು ನೋವು ನುಂಗಿ ಮಲಗಿದ್ದ. ಮೌಲ್ಯ ಎಂದು ಎಷ್ಟೇ ವಿಭಾ ಕರೆದ್ರೂ ಕೇಳಿಸಿಕೊಳ್ಳದೆ, ನೀವು ಹೋಗಿ ಅಕ್ಕ, ನನ್ನ ಗಂಡ ನನ್ನ ಕರ್ಕೊಂಡು ಒಳಗಡೆ ಹೋಗೋವರೆಗೂ ನಾನು ಮನೆ ಒಳಗಡೆ ಕಾಲಿಡಲ್ಲ, ಈ ಜಾಗ ಬಿಟ್ಟು ಜಗ್ಗಲ್ಲ ಎಂದು ಜೋರಾಗಿ ಉತ್ತರಿಸಿದಳು. ಸಿಟ್ಟಾಯ್ತು ಅವನಿಗೆ. ಕಿಟಕಿ ಬಳಿ ಬಂದು, ವಿಭಾ ಅಕ್ಕ ಒಳಗಡೆ ಬನ್ನಿ, ಇನ್ನು 5 ನಿಮಿಷದಲ್ಲಿ ನೀವು ಒಳಗಡೆ ಬಂದಿಲ್ಲ ಅಂದರೆ ನಾನು ಮನೆ ಬಿಟ್ಟು ಹೋಗ್ತಾ ಇರ್ತೀನಿ ಎಂದು ಹೆದರಿಸಿದ. ಬೇರೆ ದಾರಿ ಕಾಣದೆ ವಿಭಾ ಒಳಗಡೆ ಸೇರಿದ್ಲು. ಒಮ್ಮೆ ಮೌಲ್ಯ ಕಡೆ ನೋಡಿ, ಮಳೆಯಲ್ಲಿ ನಿಂತು ಸಿಂಪತಿ ಗಳಿಸೋ ಹುಚ್ಚ ಮೌಲ್ಯ ಮೇಡಮ್, ನೀನು ಏನು ಮಾಡಿದ್ರೂ ನಾನು ನಿನಗೆ ಇಲ್ಲಿರೋ ಅವಕಾಶ ಕೊಡಲ್ಲ. ಬದುಕೋ ಆಸೆ ಇದ್ದರೆ ಗೇಟ್ ತೆರೆದಿದೆ, ಹೋಗು ಈಚೆ. ಸಾಯೋ ಆಸೆ ಇದ್ದರೆ ಇಲ್ಲೇ ನರಳಿ ಸಾಯಿ ಎಂದು ಕಿಟಕಿ ಹಾಕಿದ. ವೃಷಭ್, ನಾನಿಲ್ಲಿಂದ ಎಲ್ಲಿಗೂ ಹೋಗಲ್ಲ, ಸತ್ರೂ ಸರಿನೇ ಎಂದು ಇನ್ನಷ್ಟು ಗಟ್ಟಿ ಮನಸ್ಸು ಮಾಡಿ ನಿಂತಳು ಮೌಲ್ಯ. ಮುಂದೆ ಒಬ್ಬ ಎಕ್ಸಿಟ್ ಡೋರ್ ತೋರಿಸಿ ಗೇಟ್ ಪಾಸ್ ಕೊಡುವಾಗ ಮತ್ತೊಬ್ಬ ಎಂಟ್ರಿ ಡೋರ್ಗೆ ಎಂಟ್ರಿ ಪಾಸ್ ಕೊಟ್ಟಿದ್ದಾನೆ. ಹೇಗನ್ನಿಸ್ತದ ಕತೆ? ಎರಡು ಜೋಡಿಗಳು ಹೇಗನ್ನಿಸ್ತಿದ್ದಾರೆ ಅಂತ ತಪ್ಪದೆ ಕಮೆಂಟ್ ಮಾಡಿ ಆಯಿತಾ. ಹಾಗೆ ತ್ರಿಶೂಲ್ ಭೂಷಣ್ ಉರಿಸಿಂಗ ಅವರು ನಮ್ಮ ಟೀಚರ್ಗೆ ಸಂತೂರ್ ಮಮ್ಮಿ ಅಂತ ಹೊಸ ನಾಮಕರಣ ಮಾಡಿದ್ದಾರೆ. ಹೇಗನ್ನಿಸ್ತು ನಿಕ್ನೇಮ್ ಅಂತ ಕೂಡ ಹೇಳಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.